ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರಿದ ಭಾಗ ನೋಡೋಣ ಬನ್ನಿ. ಸಭಾಪರ್ವ ಮಯನ ಅದ್ಭುತ ಸೃಷ್ಟಿ. ಮಯ ಅರ್ಜುನನಿಗೆ ಹೇಳಿದ, ಪಾರ್ಥ, ನೀನು ನನ್ನನ್ನು ಕೃಷ್ಣನ ಕೋಪದಿಂದ ಹಾಗೂ ಅಗ್ನಿಯ ಆಕ್ರಮಣದಿಂದ ಪಾರು ಮಾಡಿದ್ದೀಯೆ. ಇದಕ್ಕೆ ಯಾವ ರೀತಿ ಕೃತಜ್ಞತೆ ವ್ಯಕ್ತಪಡಿಸಲಿ? ಅರ್ಜುನ ನುಡಿದ, ಮಯ, ನಿನ್ನ ನುಡಿಗಳೇ ಸಾಕು. ನಿನಗಿಷ್ಟ ಬಂದ ಕಡೆಗೆ ಹೋಗು. ನಮ್ಮ ಸ್ನೇಹ ಯಾವಾಗಲೂ ಹೀಗೆಯೇ ಇರಲಿ. ಆದರೆ ಮಯ ಮರುನುಡಿದ, ಅರ್ಜುನ, ನಾನು ಅಸಮಾನನಾದ ವಾಸ್ತುಶಿಲ್ಪಿ. ನಿನಗೆ ಏನಾದರೂ ನಿರ್ಮಿಸಿಕೊಡಲು ಅನುಮತಿ ಕೊಡು. ಅರ್ಜುನ ಹೇಳಿದ, ಮಯ, ನಾನು ಆ ರೀತಿ ಏನನ್ನೂ ಸ್ವೀಕರಿಸುವುದಿಲ್ಲ. ಆದರೆ ಕೃಷ್ಣನಿಗೆ ಏನಾದರೂ ಮಾಡಿಕೊಡು ಎಂದು ಹೇಳಿದ. ಕೃಷ್ಣ ಮಯನಿಗೆ ಹೇಳಿದ, ಮಿತ್ರ, ಯುಧಿಷ್ಠಿರನಿಗೆ ಒಂದು ಸಭಾಂಗಣವನ್ನು ಕಟ್ಟಿಸಿಕೊಡು. ಅದು ಭವ್ಯಾಲಂಕೃತವಾದ ಸರಿಸಾಟಿಯಿಲ್ಲದಂಥ ಸಭಾಂಗಣವಾಗಿರಬೇಕು. ಕೃಷ್ಣನ ಸಲಹೆಯಿಂದ ಮಯನಿಗೆ ಹರ್ಷವಾಯಿತು. ಆ ಕ್ಷಣವೇ ಅವನು ತಾನು ನಿರ್ಮಿಸಲಿರುವ ಸಭಾಂಗಣದ ಚಿತ್ರವನ್ನು ಕಲ್ಪಿಸಿಕೊಂಡ. ಮೂವರು ಇಂದ್ರಪ್ರಸ್ಥಕ್ಕೆ ಹಿಂದಿರುಗಿದರು. ಕೃಷ್ಣ ಮಯನನ್ನು ಯುಧಿಷ್ಠಿರನಿಗೆ ಪರಿಚಯಿಸಿದ. ಯುಧಿಷ್ಠಿರ ಅವನನ್ನು ಸೌಜನ್ಯದಿಂದ ಬರಮಾಡಿಕೊಂಡು ತಮ್ಮೊಡನೆ ಕೆಲವು ದಿನಗಳ ಕಾಲ ಇರುವಂತೆ ಆಮಂತ್ರಣವಿತ್ತ. ಕೆಲವು ದಿನಗಳ ನಂತರ ಮಯ ತನ್ನ ಕಲ್ಪನೆಯ ಅನುಸಾರ ಭವ್ಯವಾದ ಸಭಾಂಗಣ ನಿರ್ಮಾಣ ಕಾರ್ಯವನ್ನು ಪ್ರಾರಂಭಿಸಿದ. ಕೃಷ್ಣ ದ್ವಾರಕೆಗೆ ಹಿಂದಿರುಗಲು ನಿರ್ಧರಿಸಿದ. ಹೋಗಿ ಬರುವುದಾಗಿ ಕುಂತಿಗೆ ತಿಳಿಸಿದ. ಧೌಮ್ಯ ಮತ್ತಿತರರಿಗೆ ವಿದಾಯ ಹೇಳಿ ಹೇಳಿದ. ತಂಗಿ ಸುಭದ್ರ ಮತ್ತು ವಿಪ್ರವರ್ಯರಿಗೆ ಪ್ರೀತಿಪೂರ್ವಕ ವಿದಾಯ ಹೇಳಿ ರಥವನ್ನೇರಿದ. ಅರ್ಜುನ ಕೃಷ್ಣನ ಪಕ್ಕದಲ್ಲಿ ಕುಳಿತ. ಸ್ವತಃ ಯುಧಿಷ್ಠಿರನೇ ರಥದ ಸಾರಥ್ಯವನ್ನು ವಹಿಸಿಕೊಂಡ. ಭೀಮನ ನೇತೃತ್ವದಲ್ಲಿ ನಕುಲ, ಸಹದೇವ ಮತ್ತು ಇತರ ಗಣ್ಯರು ಕೃಷ್ಣನ ರಥವನ್ನು ಹಿಂಬಾಲಿಸಿದರು. ಸ್ವಲ್ಪ ದೂರ ಕ್ರಮಿಸಿದ ನಂತರ ಕೃಷ್ಣ, ಸಾಕಿನ್ನು ನೀನು ಹಿಂದಿರುಗು ಎಂದು ಯುಧಿಷ್ಠಿರನಿಗೆ ಸೂಚಿಸಿದ. ಕೃಷ್ಣ ಪಾಂಡವರಿಗೆ ಪ್ರೀತಿಪೂರ್ವಕ ವಿದಾಯ ಹೇಳಿ ಪಯಣವನ್ನು ಮುಂದುವರಿಸಿದ. ಮಯ ರಾಜಯೋಗ್ಯವಾದ ಅರಮನೆ ಮತ್ತು ರಾಜನ ಆಸ್ಥಾನ ಸಭಾಂಗಣಕ್ಕೆ ಅಡಿಪಾಯ ಹಾಕಿದ. ಅನಂತರ ಸ್ವಲ್ಪ ಕಾಲದ ವಾಸ್ತವ್ಯಕ್ಕಾಗಿ ಹಿಮಾಲಯದ ಪ್ರದೇಶಕ್ಕೆ ತೆರಳಿದ. ಅವನು ಅಮೂಲ್ಯ ಶಿಲೆಗಳು ನೂರಾರು ಗದೆಗಳಿಗೆ ಸಮಾನವಾದ ಒಂದು ಗದೆ ಮತ್ತು ವರುಣದೇವರ ಶಂಖದೊಂದಿಗೆ ಹಿಂದಿರುಗಿದ. ಗದೆಯನ್ನು ಭೀಮನಿಗೂ ಶಂಖವನ್ನು ಅರ್ಜುನನಿಗೂ ಉಡುಗೊರೆಯಾಗಿ ಇತ್ತ. ಮಯನು ಸಭಾಂಗಣವನ್ನು ಚಿನ್ನ, ಬೆಳ್ಳಿ ಹಾಗೂ ಮುತ್ತು ರತ್ನಗಳಿಂದ ಹಾಗೂ ಥಳಥಳಿಸುವ ಶಿಲೆಗಳಿಂದ ಭವ್ಯವಾಗಿ ನಿರ್ಮಿಸಿದ. ಚಿನ್ನ ವಜ್ರಗಳಿಂದ ಕೂಡಿದ ಕಮಲಗಳನ್ನುಳ್ಳ ಸರೋವರವೊಂದನ್ನು ಸೃಷ್ಟಿಸಿದ. ಸರೋವರದ ನೀರು ಸ್ಫಟಿಕ ಸದೃಶವಾಗಿದ್ದು ಪಾರದರ್ಶಕವಾಗಿತ್ತು. ನೋಡಿದವರು ಸರೋವರವನ್ನು ನಿಜವಾದ ಗಟ್ಟಿ ನೆಲವೆಂದೇ ಭಾವಿಸಿ ಅದರ ಮೇಲೆ ಹೆಜ್ಜೆ ಇಡುತ್ತಿದ್ದರು. ಸಭಾಂಗಣದ ಸುತ್ತಲ ಪರಿಸರದಲ್ಲಿನ ಗಿಡ ಮರಗಳ ಸುಗಂಧಭರಿತ ಗಾಳಿ ವಾತಾವರಣಕ್ಕೆ ವಿಶೇಷ ಸೌರಭವನ್ನು ತಂದುಕೊಟ್ಟಿತು. ಒಟ್ಟಾರೆಯಾಗಿ ಸಭಾಂಗಣ ಮತ್ತು ಅರಮನೆ ಭೂಮಿಯ ಮೇಲೆ ಹಾಗಿರಲಿ, ಸ್ವರ್ಗಲೋಕದಲ್ಲೂ ಕಾಣಸಿಗದು ಎನ್ನುವಷ್ಟು ದಿವ್ಯವಾಗಿ ಭವ್ಯವಾಗಿತ್ತು. ಶುಭ ದಿನದಂದು ಸುಮುಹೂರ್ತದಲ್ಲಿ ಯುಧಿಷ್ಠಿರ ಗೃಹಪ್ರವೇಶ ಮಾಡಿ ಅರಮನೆಯೊಳಗೆ ಅಡಿಯಿಟ್ಟ. ಮಹರ್ಷಿಗಳು, ರಾಜ ಮಹಾರಾಜರು ಗೃಹಪ್ರವೇಶ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಯುಧಿಷ್ಠಿರ ಆ ಸಭಾಂಗಣದಲ್ಲಿ ರಾಜಸಭೆಯನ್ನು ನಡೆಸುತ್ತಿದ್ದಂತೆ ಸಭೆಗೆ ನಾರದ ಮಹರ್ಷಿಗಳು ಆಗಮಿಸಿದರು. ವೇದ ಉಪನಿಷತ್ತುಗಳಲ್ಲಿ ಸಾಟಿಯಿಲ್ಲದ ಪಾರಂಗತರಾದ ತ್ರಿಕಾಲಜ್ಞಾನಿಯಾದ ನಾರದ ಮಹರ್ಷಿಗಳನ್ನು ಯುಧಿಷ್ಠಿರ ಗೌರವಾದರಗಳಿಂದ ಸ್ವಾಗತಿಸಿದ.
ಧನ್ಯವಾದಗಳು. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.